ಇದು ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ. ಇದು ಯಾವತ್ತೂ ಕೂಡ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ 2 ಬಾರಿ ಕೆಲಸ ಮಾಡಿರ್ತಕ್ಕಂಥದ್ದು. 40 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಕಪ್ಪು ಚುಕ್ಕಿ ತಗೊಳ್ಳದೆ ಕೆಲಸ ಮಾಡಿದ್ದಾರೆ. ಯಾವತ್ತಿದ್ರೂ ಸತ್ಯಕ್ಕೆ ಜಯ ಸಿಗ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಅವ್ರಿಗೇನು ಕ್ಲೀನ್ ಶೀಟ್ ಸಿಕ್ಕಿದೆ, ಇದು ನಮಗೆ ಮುಂಚೆನೇ ಸಿಗ್ತದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಯಾವುದೇ ರೀತಿ ಮೂಡಾದಲ್ಲಿ ಅವ್ರು ತಪ್ಪು ಮಾಡಿಲ್ಲ. ಏನು ಕಾನೂನು ಇದೆ, ಕಾನೂನು ವ್ಯಾಪ್ತಕದಲ್ಲಿ ಅವ್ರಿಗೆ ಏನು ಬರ್ತದೆ, ಏನು ತಗೋಬೇಕು, ಕಾನೂನು ವ್ಯಾಪ್ತಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಿಜ. ಅದರಿಂದ ಇದಕ್ಕೆ ನಮಗೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ. ಅದು ನ್ಯಾಯದಲ್ಲಿದೆ, ಅದನ್ನು ನಾನು ಹೇಳಕ್ಕೆ ಬರಲ್ಲ, ನಾನೇನು ಜಡ್ಜ್ ಅಲ್ಲ. ಖಂಡಿತವಾಗ್ಲೂ ಅಲ್ಗೂ ಕೂಡ ನಮಗೆ ನ್ಯಾಯ ಪರವಾಗಿ ನಾವಿದ್ದೀವಿ, ನ್ಯಾಯ ನಮ್ಗೆ ಸಿಗ್ತದೆ ಅನ್ನೋ ಭರವಸೆಯಲ್ಲಿ ನಾವಿದ್ದೀವಿ. ನನಗೆ ಹೇಳಿದ್ದೀನಲ್ವ, ಸತ್ಯಕ್ಕೆ ಯಾವತ್ತಿದ್ರೂ ಕೊನೆಗೆ ಬರೋದು ಸತ್ಯನೇ. ಸತ್ಯಕ್ಕೆ ಯಾವತ್ತಿದ್ರೂ ಕೂಡ ಧರ್ಮದಲ್ಲಿ ನಾವು ಧರ್ಮ ಯುದ್ಧನೇ ಇವತ್ತವರೆಗೂ ಕೂಡ ಗೆದ್ಕೊ ಬಂದಿರತಕ್ಕಂಥದ್ದು. ನೀವು ನೋಡ್ಬೋದು ರಾಜಕಾರಣದಲ್ಲಿ ಏನೇನು ಹೋರಾಟಗಳು ನಡೀತದೆ, ಯಾರ್ಯಾರು ತಪ್ಪು ಮಾಡಿರ್ತಾರೆ, ಯಾವ್ಯಾವ ರೀತಿ ನಡೀತದೆ ಅಂತ ತಾವೆಲ್ಲರೂ ಕೂಡ ನೋಡಿರ್ಬೋದು. ಅವ್ರು ಪಾದಯಾತ್ರೆ ಮಾಡಿರ್ಬೋದು, ಆರೋಪಗಳು ಮಾಡಿ, ಬರೀ ಆರೋಪ ಅಷ್ಟೇ, ಬರೀ ಆರೋಪ ಮಾಡಿರ್ತಕ್ಕಂಥದ್ದು. ಈಗ ಸತ್ಯಕ್ಕೆ ಜಯ ಸಿಕ್ಕಿದೆ. ಮೂಡ ಏನು ಅದು ಹಗರಣ ಅಂತ ಸೃಷ್ಟಿ ಮಾಡಿದವರು BJPಯವರು. ಹಗರಣ ಆಗೈತೆ, ಹಗರಣ ಆಗೈತೆ ಸೃಷ್ಟಿ ಮಾಡಿದ್ರು. ಆ ಸೃಷ್ಟಿ ಮಾಡಿದ್ರು ಕೂಡ ಅದು ಸುಳ್ಳಾಯಿತು. ಏನು ಇವತ್ತು ನ್ಯಾಯಾಲಯದಲ್ಲೂ ಕೂಡ ನಮಗೆ ಜಯ ಸಿಗ್ತಕ್ಕಂಥ ಭರವಸೆ ನನಗಿದೆ.